ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಹಮ್ಮಿಕೊಂಡಿರುವ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದಡಿ ಪೋಷಣಾ ಅಭಿಯಾನ ಪೌಷ್ಟಿಕ ಆಹಾರ ದಿನಾಚರಣೆ ಕಾರ್ಯಕ್ರಮಕ್ಕೆ ವೈ ಎಂ ಪೂಜಾರ್ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳು ಚಾಲನೆ ನೀಡಿದರು. ಹಿಂದಿನ ಕಾಲದ ಆಹಾರ ಪದ್ಧತಿ ಬೆಳಿಗ್ಗೆ ಮಕ್ಕಳಿಗೆ ಗುಗ್ಗುರಿ ಕೊಡುವುದು, ಶೇಂಗಾದ ಬೆಲ್ಲ, ಕೊಬ್ಬರಿ ಬೆಲ್ಲ ತಿನ್ನಿಸುವುದು, ಮೊಳಕೆ ಕಾಳು ಸೇವನೆ, ಅಮ್ಮನ ಬಿಸಿ ರೊಟ್ಟಿ, ಮುಷ್ ಮುಟ್ಟಿಗೆ ಈ ಒಂದು ವಿವಿಧ ವಸ್ತುಗಳಲ್ಲಿ ಇತ್ತು ಶಕ್ತಿ. ಕಣ್ಣಿ ಕಣ್ಣಿ ಮೊಸರು, ಬೆಳ್ಳುಳ್ಳಿ ಖಾರ, ಕಟ್ಟಿ ರೊಟ್ಟಿ, ಪುಂಡಿ ಪಲ್ಯ, ಸಜ್ಜಿ ರೊಟ್ಟಿ, ಪಾಲಕ್ ಪಲ್ಯ, ಹತ್ತರಕಿ ಪಲ್ಯ, ಗೂಳಿ ಪಲ್ಯ, ರಾಜಗಿರಿ ಪಲ್ಯ, ಮೆಂತ್ಯ ಪಲ್ಯ, ಹಸಿರು ತರಕಾರಿ ಸೊಪ್ಪುಗಳು, ಆಯಾ ಕಾಲದ ಹಣ್ಣುಗಳು ತಿನ್ನಿಸುವ ಮೂಲಕ ಹಾಲು ಕುಡಿಸುತ್ತಿದ್ದರು, ಕುಸ್ತಿ ಆಡಿಸುತ್ತಿದ್ದರು, ಪೈಲ್ವಾನ್ ಮಾಡುತ್ತಿದ್ದರು. ಯೋಗ, ಧ್ಯಾನ, ನಡಿಗೆ ಮಗುವಿನ ಹೇಳಿಕೊಡುವ ಮೂಲಕ ಆರೋಗ್ಯದ ಸಂಪತ್ತು ಕಾಪಾಡುತ್ತಿದ್ದರು. ಅದು ದೇಶದ ಸಂಪತ್ತಾಗಿತ್ತು ಎಂದು ಮಾರ್ಮಿಕವಾಗಿ ಹೇಳುತ್ತಾ ಅಂದು ಮತ್ತು ಇಂದು ಆಹಾರ ಸೇವನೆಯ ಬಗ್ಗೆ ತಿಳಿಸಿ ಹೇಳಿದರು. ಇಂದಿನ ಆಹಾರ ಬೆಳಗ್ಗೆ ಎದ್ದ ತಕ್ಷಣವೇ ಕುರುಕುರೆ, ಪಾಪುಡಿ, ಬಂಬು ಪಾಪುಡಿ, ಬಿಸ್ಕೆಟ್ ಮಕ್ಕಳು ಆಹಾರದ ಮೇಲೆ ಪರಿಣಾಮ ಬೀರುತ್ತವೆ ಎಂದು ತಿಳಿಸಿದರು. ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಎಸ್ ಆರ್ ಗೋಟಾಳ್ ಮಾತನಾಡಿ, ಬಾಲ್ಯ ವಿವಾಹ ಪದ್ಧತಿ ತಡೆಗಟ್ಟಲು ಬಿಗಿಯಾದ ಕಾನೂನು ನೆನ್ ನೆಂಟಸ್ತನಕ್ಕೆ ಬೀಗಸ್ತನಕ್ಕೆ ಅನ್ವಯವಾಗುತ್ತದೆ ಎಂದು ತಿಳಿಸಿದರು. ಸಾವಿತ್ರಮ್ಮ ಪಾಟೀಲ್, I C D S ಮೇಲ್ವಿಚಾರಕರು ಪೋಷಣಾ ಅಭಿಯಾನ ಕುರಿತು ಮಾತನಾಡುತ್ತಾ, ಅಂಗನವಾಡಿ ಕೇಂದ್ರದ ಪೌಷ್ಟಿಕ ಆಹಾರ ಪುಷ್ಟಿ ಮನೆಗೆ ಕೊಟ್ಟಾಗ ಹಾಳು ಮಾಡಬೇಡಿ, ಅದು ಆರೋಗ್ಯದ ಮ ಶಕ್ತಿ ಮಕ್ಕಳ ಬೆಳವಣಿಗೆಗೆ ಸರ್ಕಾರ ಕೊಡುತ್ತದೆ ಎಂದು ಹೇಳಿದರು. ಎಸ್ ಎಸ್ ಕಲ್ಮನಿ, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು ಗರ್ಭಿಣಿ ಬಾಣಂತಿಯರ ಆರೈಕೆ ಮತ್ತು ಮಕ್ಕಳಲ್ಲಿ ಕುರಿತು ಮಾತನಾಡಿದರು. ಸಂಜೀವ್ ಕುಮಾರ್ ಅಂಕಲಿಗಿ, ಆರೋಗ್ಯ ನಿರೀಕ್ಷಣಾಧಿಕಾರಿ, ನೀರು ಸಂಗ್ರಹ ಪರಿಕರಗಳು, ಡ್ರಮ್, ಬ್ಯಾರಲ್ಗಳಲ್ಲಿ ಕಾಣುವ ಸಣ್ಣ ಪ್ರಮಾಣದ ಹುಳು, ಸೊಳ್ಳೆ ಮರಿ ವಾರಕ್ಕೆ ಎರಡು ಬಾರಿ ನೀರನ್ನು ಸಂಪೂರ್ಣವಾಗಿ ಖಾಲಿ ಮಾಡಿ ಉಜ್ಜಿ ಪುನಃ ನೀರು ಸಂಗ್ರಹಿಸಿ ನೀರಿನ ಪರಿಕರಗಳ ಮೇಲೆ ಭದ್ರತೆಯಿಂದ ಮುಚ್ಚಿ ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ನೋಡಿಕೊಳ್ಳಲು ಮಾತನಾಡಿದರು. ಪ್ರಸ್ತುತ ಸಂದರ್ಭದಲ್ಲಿ ಶ್ರೀಶೈಲ್ ಲಕ್ಷ್ಮಣ ಸವಳಗಿ, ಪಿಕೆಪಿಎಸ್ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಿದ್ದರು. ಆರೋಗ್ಯ ಇಲಾಖೆ ಎಸ್ ಎಸ್ ಅಂಕಲಿಗಿ, ಎಸ್ ಕಲ್ಮನಿ, ಗ್ರಾಮದ ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಬಿ ಎಚ್ ಮುಜುಗೊಂಡ ಅಂಗನವಾಡಿ ಕಾರ್ಯಕರ್ತೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. P S Lachan, S N Pathan, K S Tolnur, S M Kambar, S Billade, L G Torvi, R D Salanki, S Diksangi, S B Mulla ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರಿಗಮ ಪದನಿ ಸಾವಿರದ ಶರಣು, ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಗಾನಯೋಗಿ ಗುರುವೇ, ದೀನ ಕಲ್ಪತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಪಂಚಮ ಕೋಗಿಲೆ ಪಂಚಾಕ್ಷರಿಗೆ ಪದನಿಸ ಪರಿಮಳ ಪುಷ್ಪಗಳು, ನಾದ ಕೇಳುವ ಗಾನ ನೀಡುವ ಹಾನಗಲ್ಲ ಗುರುಸುತ ಸರಿಗಮಗಳ ಶಿವಯೋಗಿ. ಪಂಚಮ ಕೋಗಿಲೆ ಪಂಚಾಕ್ಷರಿಗೆ ಪದನಿಸ ಪರಿಮಳ ಪುಷ್ಪಗಳು, ಮಾತು ಮನದ ನಿನಗಾನ ಗುಡಿಯಲು ರೆ ಗಮ ಸುಗಮದ ಪಮಗ ರೆ ಗಮ ಪದ ಪಮಗ ಹೊನಲು ಸ್ವರ ಋಷಿ ವರ ಋಷಿ ಕಲೆಗಳ ಕಡಲೆ ಅಂತರ ಬದುಕಿನ ಬೆಳಕಿನ ನವಿಲೇ. ಗಾನಯೋಗಿ ಗುರುವೇ, ದೀನ ಕಲ್ಪತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಸರಿಗಮ ಪದನಿ ಸಾವಿರದ ಶರಣ, ಸಾವಿರದ ಸಾವಿರದ ಶರಣು ಸಾವಿರದ ಶರಣು.
ನುಡಿ ಮನವೇ ಶಿವನಾಮ ನಾಮವ, ನುಡಿ ಮನವೇ ಶಿವ ನಾಮ ನಾಮವ, ಇದುವೇ ಪರಮ ತತ್ವದ ಸಾರವು, ಇದುವೇ ಪರಮ ತತ್ವ.
ಕಳಿಸ್ತೀನಿ. ಈ ಪೋಷಣ ಅಭಿಯಾನ ಕಾರ್ಯಕ್ರಮ ಯಾಕೆ ಮಾಡಬೇಕು? ಅವ್ರು ಬಹಳ ಟೈಮ್ ತೊಗೊಳಾರ್ರಿ. ಸ್ವಲ್ಪದ್ರಾಗೆ ಒಂದು ಹತ್ತು ಹದಿನೈದು ನಿಮಿಷದೊಳಗೆ ನಮ್ಮ ವ್ಯಾಯಾಮ ಪೂಜಾರಿ ಸರ್ ಪೋಷಣ ಅಭಿಯಾನ ಮಾಡೋದ್ರಿಂದ ಏನು ನಮ್ಮ ಅವಶ್ಯಕತೆ ಅದ ಸಣ್ಣ ಮಕ್ಕಳಿಗೆ, ಹದಿಹರೆಯದ ಮಕ್ಕಳಿಗೆ ಮತ್ತು ತಾಯಂದಿರಿಗೆ, ಬಾಣಂತಿಯರಿಗೆ ಮತ್ತು ಮಕ್ಕಳ ಗುರಿಗೆ ಮತ್ತು ಎಲ್ಲರಿಗೂ ಇದಕ್ಕೆ ಅವಶ್ಯಕತೆ ಏನದ, ಯಾಕೆ ಮಾಡಬೇಕು ಅನ್ನೋದನ್ನ ಅದ್ರ ಸಲುವಾಗಿ ಸವಿಸ್ತಾರವಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಾಗ ಅವ್ರು ಕಾರ್ಯಕ್ರಮದ ಬಗ್ಗೆ ಮಾತನಾಡ್ತಾರೆ. ಅದಕ್ಕೊಂದು ಹದಿನೈದು ಇಪ್ಪತ್ತು ನಿಮಿಷ ಎಲ್ಲರೂ ಕೂತು ಕೇಳಬೇಕು ನಾನು.
ಮೊದಲಿಗೆ ಇದು ನಾವೆಲ್ಲರೂ ಒಂದು ದೇವಿ ಅವತಾರ ಗ್ರಾಮದಲ್ಲಿ ಒಂದು ಆ ಕಾರ್ಯಕ್ರಮ ನಿಮಿತ್ತವಾಗಿ ಸೇರಿದೆವು. ಆ ಒಂದು ಕಾರ್ಯಕ್ರಮದ ಜೊತೆಗೇನೆ ಇವತ್ತ ದೇವಿಯ ಉತ್ಸವ ಕಾರ್ಯಕ್ರಮದ ಜೊತೆಗೇನೆ ನಾವು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಂತ ಹೇಳಿ ಸ್ವಸ್ಥ ನಾರಿ ಏ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡಿ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ದಿವಸ ನಾವು ಒಂದ್ ಐದು ನಿಮಿಷ ಬಂದ್ ಮಾಡುತ್ತೇನೆ ಸರ್. ಹಿರೇಕೇಡ ಗ್ರಾಮದಲ್ಲಿ ನಮ್ಮ ದೇವಿಯ ನವರಾತ್ರಿಯ ಉತ್ಸವದ ಮೊದಲನೇ ದಿನದ ಒಂದು ದೇವಿ ಕೂಡುವ ಸಸಿ ಹಾಕುವ ಒಂದು ಧಾರ್ಮಿಕ ಸಂಪ್ರದಾಯದಂತೆ ನಮ್ಮ ಹಬ್ಬ ಆಚರಣೆ, ನವರಾತ್ರಿ ಹಬ್ಬದ ಆಚರಣೆ ಪ್ರಾರಂಭದ ಮೊದಲನೇ ದಿನ. ಈ ಮೊದಲನೇ ದಿನದಲ್ಲಿ ವಿಶೇಷವಾಗಿ ನೀವೆಲ್ಲರೂ ದೇವಿಯ ಪಾದ ಸಾನ್ನಿಧ್ಯದಲ್ಲಿ ಸೇರಿರಿ. ಅಲ್ಲಿ ಕುಳಿತವರಿಗೆ ಇವತ್ತು ದಿವಸ ನಾವು ಇಲ್ಲಿ ಕರೆದು ನಮ್ಮೆಲ್ಲರಿಗೂ ಒಂದು ಮಾಹಿತಿ ಕಾರ್ಯಕ್ರಮ ಕೊಡ್ತಾ ಇದ್ದೇವೆ. ಏನ್ ಮಾಹಿತಿ ಕಾರ್ಯಕ್ರಮ ಕೊಡ್ತಾ ಇದ್ದೀವಪ್ಪ ಅಂತಂದ್ರ, ಇವತ್ತು ಸ್ವಸ್ಥ ನಾರಿ ಸ್ವಸಸ್ಥ ಪರಿವಾರ ಅಂತ ಹೇಳಿ. ಅಂದ್ರ ಒಂದು ನಾರಿ ಹೆಣ್ಮಗಳು ಆರೋಗ್ಯವಂತಾಗಿದ್ದಳು, ಶಕ್ತಿವಂತವಾಗಿದ್ದಳು, ಅವಳು ಒಂದು ಸದೃಢ ದೇಹ ಇತ್ತು, ಒಂದು ಹೆಣ್ಮಗಳು ಕುಟುಂಬದಲ್ಲಿ ನೆಮ್ಮದಿಯಿಂದ ಇದ್ದಳಪ್ಪ ಅಂತಂದ್ರ ಇಡೀ ಕುಟುಂಬನೇ, ಪರಿವಾರನೇ, ಮನಿನೇ ಎಲ್ಲವೂ ಆರೋಗ್ಯ ಆನಂದಮಯವಾಗಿರ್ತದ ಅಂತ. ಈ ಮನೆಗೆ ಎಷ್ಟು ಮಂದಿಗೆ ಯಾಕೆ ಆರಾಮ್ ತಪ್ಪಲ್ಲ ಯಾಕ್ರಿ? ಏನೂ ಅನ್ಸಲ್ಲ. ಅದೇ ತಾಯಿಗೆ ಆರಾಮ್ ತಪ್ಪಿಸು ಅಂದ್ರ, ಅಡಿಗೆ ಮಾಡಿ ಹಾಕ ತಾಯಿಗೆ ಆರಾಮ್ ತಪ್ಪಿಸು ಅಂದ್ರ, ಬಟ್ಟಿ ತೊಳೆದ ತಾಯಿಗೆ, ಏನೆಲ್ಲ ನಮ್ಮ ಬಗ್ಗೆ ಕಾಳಜಿ ಮಾಡಂತ ತಾಯಿನೇ ಆರಾಮ್ ತಪ್ಪಿದ್ರಂದ್ರ ಆ ಮನಿನೇ ಆರಾಮ್ ತಪ್ಪದಂಗ. ಸೊ ಅದಕ್ಕಾಗಿ ಇವತ್ತ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಂತಕ್ಕಂಥ ನಿಟ್ಟಿನಲ್ಲಿ ಏನು ಹದಿನೇಳನೇ ತಾರೀಕಿನಿಂದ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ತನಕ ಈ ಒಂದು ಕಾರ್ಯಕ್ರಮ ನಿರಂತರ ನಡೀತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಇವತ್ತು ದಿವಸ ಪೌಷ್ಟಿಕ ಆಹಾರ ಸಪ್ತಾಹ ಕಾರ್ಯಕ್ರಮವನ್ನ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡದ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗ್ರಾಮದ ಹಿರಿಯರು ಮತ್ತು ಪಿಕೆಪಿಎಸ್ ಅಧ್ಯಕ್ಷರು ಸಿರ್ಸಲ್ ಸರ್ ಅವರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರ ಮತ್ತು ಹಿರಿಯ ಅಣ್ಣ, ನನ್ನ ಅಣ್ಣ ಗೋಟೆ ಅಣ್ಣ, ನಮ್ಮ ತಾಲೂಕು ಅಧ್ಯಕ್ಷರು ಅಂಕಲ್ಗಿ ಸರ್ ಅವರೇ, ಮತ್ತು ನಮ್ಮ ತಮ್ಮ ಮನೆಯ ಅಂಗಳದಲ್ಲಿ ಯಾವತ್ತೂ ತಮ್ಮ ಆರೋಗ್ಯದ ಯೋಗಕ್ಷೇಮ ನೋಡ್ತಕ್ಕಂಥ ಬಿಳಿ ಉಡುಪು ಸರಿ ಧರಿಸಿ ತಮ್ಮ ಕಾರ್ಯ ಕಾಳಜಿ ಮಾಡ್ತಕ್ಕಂಥ ನಮ್ಮ ಕಲ್ಮಣಿ ಸಿಸ್ಟರ್ ಅವರೇ, ನನ್ನ ಆಶೆ ಬಳಗ, ವಿಶೇಷವಾಗಿ ನನ್ನ ಅಂಗನವಾಡಿ ಟೀಚರ್ಸ್ಗಳು. ಇವತ್ತು ದಿಢೀರ್ನೆ ಕಾರ್ಯಕ್ರಮಕ್ಕೆ ಯಾರು ಬರಲ್ಲ ಸರ್, ಹಬ್ಬ ಅದ, ಇವತ್ತು ಹೆಂಗಾಗ್ತದೆ ಸರ್ ಅಂತಂದ್ರು. ಜನ ಕರ್ಸೋದು ನನ್ನ ಕೆಲಸ, ಆಮ್ಯಾಗ ನೋಡಿ ಪೂಜಾರಿ ಸರ್ ಬಂದಾರ ಅಂದ್ರೆ ಅಲ್ಲಿ ಕಾರ್ಯಕ್ರಮ ಹೆಂಗಾಗ್ತದೆ ಹೇಳಮ್ಮತ್ತಂದ. ಅದು ನನ್ಗೆ ಗೊತ್ತಿತ್ತು, ಇವತ್ತೆಲ್ಲರೂ ಸೇರ್ತೀರಿ ನೀವೆಲ್ಲ ಅನ್ನೋದು ನಿಟ್ಟಿನಾಗ ನೀವೆಲ್ಲರೂ ದೇವಿ ಅವತಾರದಾಗ ನೀವೆಲ್ಲರೂ ಬಂದು ಕೂತೀರಿ, ಅಲ್ಲಿ ಕೂತವ್ರಿಗೆ ಇಲ್ಲಿ ತಂದು ನಿಮ್ ಕಾರ್ಯಕ್ರಮ ಮಾಡಕತ್ತೀವಿ ನಾವು. ಸೊ ಇದು ಒಂದು ಆ ಒಂದು ಸಂಕೇತ, ಧಾರ್ಮಿಕ ಸಂಕೇತ ಜೊತೆಗೆ ನಾರಿಯರು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಹೇಳ್ಬೇಕಾಗ್ಯದ. ಇವತ್ತು ಅದರಲ್ಲಿ ವಿಶೇಷವಾಗಿ ನಾವೇನಪ್ಪ ಅಂತ ಪೌಷ್ಟಿಕಾಹಾರ ಸಪ್ತಾಹ ಕಾರ್ಯಕ್ರಮ ಇಟ್ಕೊಂಡಿದ್ದೆವು. ಯಾಕೆ ಪೌಷ್ಟಿಕಾಹಾರ ಸಪ್ತಾಹ ಕಾರ್ಯಕ್ರಮ ಇಟ್ಕೊಂಡಿದ್ದೀವಪ್ಪ ಅಂತಂದ್ರೆ, ಹಿಂದಿನ ಕಾಲದ ಆಹಾರ ಪದ್ಧತಿ ಮತ್ತು ಈಗಿನ ಕಾಲದ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಆಯ್ತು. ಹಿಂದಿನ ಕಾಲದ ಹಿರಿಯರು ಏನ್ ಮಾಡ್ತೀರಪ್ಪ ಅಂತಂದ್ರ, ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ತಿದ್ರು, ಗುಗುರಿ ತಿಂತಿದ್ರು, ಶೇಂಗಾ ಬೆಲ್ಲ ತಿಂತಿದ್ರು, ಕೊಬ್ಬರಿ ಬೆಲ್ಲ ತಿಂತಿದ್ರು, ಹಾಲು ಕುಡಿತಿದ್ರು, ಕುಸ್ತಿ ಆಡ್ತಿದ್ರು. ಇವತ್ತಿನ ದಿವಸ ಎದ್ದ ತಕ್ಷಣನೇ ಚಹಾ ಬಿಸ್ಕಿಟ್ ತಿನ್ನೋದು, ಕುರ್ಕುರ್ ತಿನ್ನೋದು, ಪಾಪಡ್ ತಿನ್ನೋದು, ಬೊಂಬ ಪಾಪಡ್ ತಿನ್ನೋದು, ಪಾವ್ ತಿನ್ನೋದು, ಬರ್ಡ್ ತಿನ್ನೋದು, ಬೆನ್, ಇವೆಲ್ಲ ಜಂಕ್ ಫುಡ್ ಹತ್ತಿರ ರಕ್ತ ಉತ್ಪತ್ತಿ ಆಗಲ್ಲ. ಸೊ ಅದಕ್ಕೆ ರಕ್ತ ಉತ್ಪತ್ತಿ ಆಗಲ್ಲ ಅಂದ್ರೆ ಮನುಷ್ಯ ಏನಾಗ್ತದ, ಕೈ ಕಾಲು ಬಳಬಳ ಅನ್ನೋದು, ಅಶಕ್ತ ಆಗೋದು, ಆಮ್ಯಾಗ ಕತ್ತಲು ಕಣ್ಣಿಗೆ ಕತ್ತಲು ಬಂದಂಗ ಆಗೋದು, ಅಲ್ಲಿಂದ ಊಟ ಸೇರಂಗಿಲ್ಲ, ಅಲ್ಲಿಂದ ಕಾಲು ಬಾವು ಬರೋದು, ಬ್ಯಾಸರ್ಕಿ ಬರೋದು, ಸಿಟ್ಟು ಬರೋದು, ಇವೆಲ್ಲ ತಿನ್ನುವ ಆಹಾರದಲ್ಲಿ ನಾವು ಬದಲಾವಣೆ ಮಾಡಬೇಕು. ಸೊ ಅದಕ್ಕಾಗಿ ದಯವಿಟ್ಟು ಇನ್ ಮುಂದೆ ತಾವು ಏನು ಈ ಬ್ರೆಡ್, ಬನ್ನ, ವಡಾಪಾವ ಇಂಥವು ತಿನ್ಬೇಡ್ರಿ. ಈಗ ಏನ್ ನಮ್ಮ ಹಿರಿಯರು ಏನ್ ಮಾಡ್ಯಾರ ನೋಡಿಲ್ಲ ಹಿಂದಕ್ಕ, ಇದು ನಮ್ಮ ಸುಮ್ನೆ ಈಗ ಯಾವುದೇ ಒಂದು ಈ ಪುಂಡಿ ಪಲ್ಯ ಅದ, ಆ ಈ ಪುಂಡಿ ಪಲ್ಯ ಎಷ್ಟು ಇದು ಅದ ನೋಡಿ, ಇದು ಇದು ಯಾವುದು ಸೊಗಸಿ ಪಲ್ಯ. ಆ ಈ ಸೊಗಸಿ ಪಲ್ಯ, ಪುಂಡಿ ಪಲ್ಯ ಇದು ಎಷ್ಟು ನಮ್ಗೆಲ್ಲ ಹಿರಿಯರು ಯಾವ ರೀತಿ ಊಟ ಮಾಡ್ತಿದ್ರು. ಆ ಹತ್ತಿರಿಕಿ ಪಲ್ಯ, ಪಾಲಕ ಪಲ್ಯ, ಪುಂಡಿ ಪಲ್ಯ ಇವು ರಕ್ತ ಉತ್ಪತ್ತಿ ಮಾಡ್ತಕ್ಕಂಥವು. ನಮ್ಮ ಹಿರಿಯರಿಗೆ ರೋಗಗಳು ಇರಲಿಲ್ಲ. ನಮಗೀಗ ಎಲ್ಲರಿಗೆ ನೋಡ್ರಿ, ಗಂಡನ ಮನೆಗೆ ಬಂದು ಸೊಸಿ ಮೂರ್ ತಿಂಗಳಾಗಲ್ಲ, ಆರು ತಿಂಗಳಾಗಲ್ಲ, ಊಟ ಅಂತ ಕಾಲ್ ಹಿಡಿದು ಮನುಷ್ಯ ಕಣ್ಣಿಗೆ ಚಕ್ರ ಬರ್ಕತ್ತ. ಯಾಕ ಚಹಾ ಬಿಸ್ಕಿಟ್ ಬ್ರೆಡ್ ಬನ್ನ ಅದು ತಿನ್ನೋದು, ಗಂಡ ಹೇಳೋದು ಬರ ಮುಂದೆ ಹಂಗೆ ಬರಬೇಡ, ಬ್ರೆಡ್ ತೊಂಬ ಸಂಗಟ. ಅವು ಈಗ ಹಿಂದಕ್ಕೆಲ್ಲ ಹಿರಿಯರು ಏನ್ ಮಾಡ್ತಿದ್ರು ಮುದುಕಿಯರು, ನಾ ನೋಡ್ದಂಗ ಹೊಲಕ್ ಹೋದ್ರಪ್ಪ ಅಂತ ಸುಮ್ನೆ ಬರ್ತಿದ್ದಿಲ್ಲ, ಅಡಿ ಗಿಡಕ್ಕೆ ಹೋಗಿ ಕೆಲಸ ಮಾಡಿ ಸುಮ್ ಬರ್ತಿದ್ದಿಲ್ಲ. ಕೆಲಸ ಮಾಡ್ಕೊಂಡ್ ಬರಾ ಟೈಮ್ನಾಗ ಏನ್ ತೊಗೊಂಬರ್ತೀರಪ್ಪ ಅಂತಂದ್ರೆ ಕಟ್ಟಿಗೆ ತೊಗೊಂಬರ್ತೀವಿ, ಒಲಿ ಒಂದಿಷ್ಟು ಸೌದಿ ಆತಂತೇಳಿ. ಆ ಕಟ್ಟಿಗೆ ಮ್ಯಾಗ ಕಾಚಿಕೆ ಬಳ್ಳಿ ಹಿಂಗ್ ಜೋತಾಡ್ತಿತ್ತು. ಇವತ್ತು ಎಲ್ಲಿ ಇಲ್ಲ ಅದು. ಯಾಕಪ್ಪ ಅಂತಂದ್ರ ತಿನ್ನುವ ಆಹಾರದಲ್ಲಿ ಬದಲಾವಣೆ ಆಗಿದೆ. ಸೊ ಅದಕ್ಕಾಗಿ ನಾವೇನಪ್ಪ ಅಂತಂದ್ರೆ ಹಸಿರು ತರಕಾರಿ ಸೊಪ್ಪುಗಳು ಆಯಾ ಋತುಮಾನಕ್ಕೆ ಅನುಗುಣ ಹಣ್ಣುಗಳು ತಿನ್ಬೇಕು ನಾವು. ಸೊ ಇವತ್ತು ನೀವು ಸಂತಿಗೆ ಹೋಗ್ತೀರಿ, ವಡಾಪಾವ್ ತರೋದು, ಬಜಿ ತರೋದು, ಸೇವಾ ತರೋದು ದಯವಿಟ್ಟು ಮಾಡ್ಕೋಬೇಡ್ರಿ. ಅವತ್ತು ಏನ ಸಂತಿಗೆ ಹೋಗಿರ್ತೀರಿ, ಏನು ಆ ತಿಂಗಳದಾಗ ಯಾವ ಹಣ್ಣು ಇರ್ತಾವ, ಆ ಋತುಮಾನಕ್ಕೆ ಅನುಗುಣವಾಗಿ ಏನ್ ಹಣ್ಣುಗಳು ಇರ್ತಾವ, ಭಗವಂತ ಸೃಷ್ಟಿಕರ್ತ ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಆಹಾರ ಪದಾರ್ಥಗಳು ನಾವು ತಿಂದಿವಪ್ಪ ಅಂತಂದ್ರ ನಮ್ಗೆ ಯಾವುದೇ ಕಾಯಿಲೆಗಳು ಬರಂಗಿಲ್ಲ. ಸೊ ಅದಕ್ಕಾಗಿ ದಯವಿಟ್ಟು ತಾಯಿಯರ ತಾವೆಲ್ಲ ಈ ತಿನ್ನುವ ಆಹಾರದಲ್ಲಿ ಹಸಿರು ತರಕಾರಿ ಸೊಪ್ಪುಗಳು ತಿನ್ನೋದು, ಜೊತೆಗೆ ಇಲ್ಲಿ ನೋಡ್ರಿ ಇದು ಬೆಂಡಿಕಾಯಿ, ಆಮ್ಯಾಗ ಬದನೆಕಾಯಿ, ಈ ಒಂದು ಆಹಾರ ಪದಾರ್ಥದಲ್ಲಿ ತರಕಾರಿ ಸೊಪ್ಪುಗಳು ನಾವು ಜಾಸ್ತಿ ಬಳಸಬೇಕು. ಸೊ ಅದಕ್ಕಾಗಿ ದಯವಿಟ್ಟು ತಾವೆಲ್ಲ ಇದನ್ನು ತಮ್ಮ ಗ್ರಾಮದಲ್ಲಿ ಏನ್ ಸಿಗ್ತದ, ನಿಮ್ಮ ಊರಾಗ ಏನ್ ಸಿಗ್ತದ ಅದು ತಿನ್ರಿ. ನಾ ಏನೇನು ಹೊಸ ತೊಂಬರಿ ಎಲ್ಲಿದ್ರೆ ತೊಂಬರಿ ತಲ್ಲಕತ್ತಿಲ್ಲ. ಇಲ್ಲಿ ಏನ್ ಸಿಗ್ತದ ಪಲ್ಯ ಪಡ್ರ ಅಂತ ಏನ್ ನಮ್ಮ ಹಳ್ಳಿ ಭಾಷೆದಾಗ ನಾವು ಮಾತಾಡ್ತೇವೆ. ಅದಕ್ಕ ಸರ್ಕಾರ ಹೆಂಗ್ ಹೇಳ್ತಪ್ಪ ಅಂತ ಹಸಿರು ತರಕಾರಿ ಸೊಪ್ಪು ಅಂತ ಹೇಳ್ತದ. ಅದು ಒಂದು ಗ್ರಾಮೀಣವಾಗಿ ಒಂದು ಶಾಸ್ತ್ರಬದ್ಧವಾಗಿ ಮಾತಾಡಬೇಕಾದ್ರೆ ಹಸಿರು ತರಕಾರಿ ಸೊಪ್ಪು ಗ್ರಾಮೀಣ ಭಾಷೆದಾಗ ಏನು ಕರಿತೇವೆ, ಪಲ್ಯ ಪರಡ ಅಂತ ಹೇಳಿ ಕರಿತೇವೆ ನಾವು. ಸೊ ಅದಕ್ಕೆ ದಯವಿಟ್ಟು ಇವೆಲ್ಲ ತಾವು ತಿನ್ನುವ ಮೂಲಕ ತಮ್ಮ ಆರೋಗ್ಯ ಕಾಪಾಡ್ಕೋರಿ. ಜೊತೆಗೆ ಏನಪ್ಪಾ ಅಂತಂದ್ರ ಒಂದು ಗರ್ಭಿಣಿ ಹೆಣ್ಮಗಳು ನಮ್ಮಲ್ಲಿ ಕನಿಷ್ಠ ಐದು ಬಾರಿ ತಪಾಸಣೆ ಮಾಡ್ಕೋಬೇಕು. ಅವ್ರಿಗೆ ನಾವು ಎಫ್ ಎಸ್ ಮಾತ್ರೆ ಮತ್ತು ಕ್ಯಾಲ್ಸಿಯಂ ಮಾತ್ರೆ ಅಂತ ಹೇಳಿ ಕೊಡ್ತೇವೆ. ರಕ್ತಹೀನತೆಯಿಂದ ಬಳತಕ್ಕಂಥ ತಾಯಿಗೆ ಹೊಟ್ಟೆಯಲ್ಲಿರ್ತಕ್ಕಂಥ ಮಗು ಚೆನ್ನಾಗಿ ಬೆಳಿಬೇಕು, ಆ ಮಗುವಿಗೆ ರಕ್ತ ನರನಾಡಿಗಳು ಕೂಡ್ಕೋಬೇಕು, ಮಾಂಸ ಕಣ್ಣು ಚೆನ್ನಾಗಿ ಕೂಡ್ಬೇಕು. ಆಮ್ಯಾಗ ಮಗುವಿಗೆ ಅದು ಹೊರ ಜಗತ್ತಿಗೆ ಬರಬೇಕಾದ್ರ ಆ ಒಳಗಡೆ ಇದ್ದಾಗನೇ ಮಗುವಿಗೆ ನಾವು ಸದೃಢವಾದ ದೇಹ ಮಾಡ್ತೇವೆ. ಸೊ ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಆ ಮಗುವಿನ ಆರೋಗ್ಯಕ್ಕಾಗಿ ನಾವು ಕ್ಯಾಲ್ಸಿಯಂ ಮಾತ್ರೆ ಕೊಡ್ತೇವೆ. ಮೂಳೆಗಳು ಜೇಂಟ್ ಆಗ್ಬೇಕು, ಎಲುಬು ಗಟ್ಟಿ ಆಗ್ಬೇಕು, ಎಲುಬು ಕುಡ್ಕೋಬೇಕಂತೇಳಿ ಸರ್ಕಾರ ಕೊಟ್ಟಿರೋ ಮಾತ್ರೆ ಯಾರು ತಗೊಳ್ಳೋದಿಲ್ಲ. ನೂರ ಎಂಬತ್ತು ಮಾತ್ರೆ ಕೊಡ್ತೇವೆ ನಾವು. ನೂರ ಎಂಬತ್ತು ಮಾತ್ರೆ ತಗೋತೀರಿ, ಒಯ್ದು ಮಾಡಿ ಹೋಗಿತೀರಿ, ಇವೇನ್ ಸರ್ಕಾರದ ಯಾಕೆ ಪುಕ್ಷಟೆ ಬಂದ ನೋಡು, ಅದೇ ರೊಕ್ಕ ಕೊಡ್ತೀವಿ ಅಂದ್ರೆ ಬಹಳ ಭಾರಿ ಇರ್ತದಂತ. ಸೊ ಇವತ್ತು ಎಷ್ಟೋ ಜನ ಬಡರು ಸರ್ಕಾರದ ಮಾತ್ರೆ ತಗೊಂಡು ರೊಕ್ಕ ಖರ್ಚು ಮಾಡ್ಲದನೆ ಇದೇ ಮಾತ್ರೆಗಳ ಮ್ಯಾಗ ಅವನು ರಕ್ತ ಹೆಚ್ಚಿಗೆ ಮಾಡ್ಕೊಂಡು ಹೊರದಾರ. ನಮ್ದು ನಾಲ್ದಾಗ ಒಬ್ರು ಗರ್ಭಿಣಿ ಇದ್ರು. ಆ ಆಶಯ ಒಂದು ಏನ್ ಮಾಡಿದ್ರು, ಅವ್ರಿಗೆ ಗರ್ಭಿಣಿ ಮನೆ ಭೇಟಿ ಕೊಟ್ಟಾಗ ಮೈಯಾಗ ರಕ್ತ ಇರ್ಲಿಲ್ಲ ಅವ್ರಿಗೆ. ಏಳು ಗ್ರಾಮ್ ರಕ್ತ ಇತ್ತು. ಆಕಿ ಕಣ್ಣಿಗೆ ಕತ್ಲು ಬಂದಂಗ ಆಗೋದು, ಬ್ಯಾಸಕ್ಕೆ ಬರೋದು, ಊಟ ಸೇರೋದಿಲ್ಲ, ಹೊಟ್ಟೆ ಕಸಬಿಸಿ ಆಗೋದು, ವಾಂತಿ ಬಂದಂಗ ಇವೆಲ್ಲ ಆತು. ಅಂತ ಟೈಮ್ನಾಗ ಆಕಿಗೆ ದುಡ್ಡಿಲ್ಲ, ದವಾಖಾನೆಗೆ ಹೋಗ್ಬೇಕಾದ್ರೆ ಖಾಸಗಿ ದವಾಖಾನೆ ತೋರ್ಸ್ಬೇಕಾದ್ರೆ ನಾವು ಅವಾಗ ನಮ್ಮ ಆಸೆ ಹೋಗಿ ನಾ ಇದ್ದೀನಿ, ಭರವಸೆ ಕೊಟ್ಟರು, ನಿನ್ನ ಜೀವದ ಜೊತೆ ನಾ ಇರ್ತೀನಿ, ನೀ ಹೆದರ್ಕೋಬೇಡ, ನಾ ಏನ್ ಹೆಚ್ಚಾಗಿ ಕೇಳ್ಬೇಕು, ನನ್ನ ಜೊತೆ ನನ್ನ ಸರ್ಕಾರ ದವಾಖಾನೆ ಬರ್ಬೇಕು. ಸರ್ಕಾರ ದವಾಖಾನೆ ಬಂದ್ರು ಸಿಸ್ಟರ್ಸ್ ಅವರು ನಮ್ಮ ಬ್ರದರ್ಸ್ ಎಲ್ಲರೂ ಕೂಡಿ ಡಾಕ್ಟರ್ ಅವ್ರಿಗೆ ಕರ್ಕೊಂಡು ಒಯ್ದ್ರು. ಒಯ್ದು ಅವ್ರಿಗೆ ಏನ್ ಮಾಡಿದ್ರಪ್ಪ ಅಂತಂದ್ರ ಈ ಗುಳಿಗೆ ತಗೋರ ಮಾತು ಹೇಳಿದ್ರು. ಆಕಿನ ಬಡತನ ಪರಿಸ್ಥಿತಿ, ಕಿತ್ತು ತಿನ್ನೋ ಬಡತನ ಎಲ್ಲಿ ಹೊರಗಡೆದು ತೆಗಿತಾ ಹೇಳಿ ಏನು ಮಾಡಕ್ಕಾಗಲಿಲ್ಲ. ಅವಾಗ ಏನಪ್ಪಾ ಅಂತಂದ್ರ ಇವೇ ಮಾತ್ರೆ ತಗೊಂಡು ಏಳು ಗ್ರಾಮ್ ರಕ್ತ ಇದ್ದಿದ್ದು ಹನ್ನೆರಡು ಗ್ರಾಮ್ ರಕ್ತ ಮಾಡ್ಕೊಂಡ್ರು ಇವತ್ತು ಸರ್ಕಾರ ಮಾತ್ರೆಗಳ ಮ್ಯಾಗ. ಸೊ ಅದಕ್ಕಾಗಿ ನಾವೇನಪ್ಪಾ ಅಂತಂದ್ರ ಆದಷ್ಟು ಮಟ್ಟಿಗೆ ನಮ್ಮ ಆರೋಗ್ಯ ಇಲಾಖೆಯಿಂದ ಏನ್ ಕೊಟ್ಟಿರ್ತಾರ ಆ ಮಾತ್ರೆಗಳು ತಗೋರಿ. ಸೊ ಇದು ಇದಾದ ಬಳಿಕ ಇನ್ನೊಂದು ಊಟ ಮಾಡಿದ ಬಳಿಕ ಎರಡು ಗಂಟೆ ನಂತರ ತಗೋಬೇಕು. ಅದು ನೀವು ಮುಂಜಾನೆ ಊಟ ಏನ್ ಮಾಡಿರ್ತೀರಿ ಅಥವಾ ಸಂಜೆ ಟೈಮ್ನಾಗ ಏನ್ ಊಟ ಮಾಡಿರ್ತಿಲ್ಲ, ಎರಡು ತಾಸು ಬಿಟ್ಟು ತಗೋಬೇಕು. ಅದು ಆ ಮಾತ್ರೆ ತಗೊಂಡ ಬಳಿಕ ಚಹಾ ಕುಡಿಬಾರ್ದು. ದೇಹದಾಗ ರಕ್ತ ಇಲ್ಲಾರ್ದತಕ್ಕಂಥ ಗರ್ಭಿಣಿಯರಿಗೆ, ತೀವ್ರ ರಕ್ತಹೀನತೆಯಿಂದ ಬಳತಕ್ಕಂಥ ಗರ್ಭಿಣಿಯರಿಗೆ ನಾವು ಅವರಿಗೆ ಎರಡು ರೀತಿಯಿಂದ ಮಾತ್ರೆಗಳು ಕೊಡ್ತಾ ಇರ್ತೇವೆ. ಸೊ ಅವ್ರು ಏನಪ್ಪಾ ಅಂತಂದ್ರ ಆ ಮಾತ್ರೆ ತಗೊಂಡ್ ಬಳಕ ಎರಡು ಗಂಟೆ ತನಕ ಚಹಾ ಕುಡಿಬಾರ್ದು ಮತ್ತು ಊಟ ಆದ ಎರಡು ತಾಸು ನಂತರ ಆ ಮಾತ್ರೆ ತಗೋಬೇಕು. ಎಫ್ ಎಸ್ ಮಾತ್ರೆ ಇರ್ತದೆ, ಐರನ್ ಫೋಲಿಕ್ ಆಸಿಡ್ ಮಾತ್ರೆ ಇರ್ತದೆ, ರಕ್ತ ಉತ್ಪತ್ತಿ ಮಾಡ್ತಕ್ಕಂಥ ಮಾತ್ರೆಗಳು ನಾವು ಕೊಡ್ತಾ ಇದ್ದೀವಿ. ಸೊ ಇದಾದ ಬಳಿಕ ಇನ್ನೊಂದು, ದಯವಿಟ್ಟು ತಾವೆಲ್ಲರೂ ಏನಪ್ಪಾ ಅಂತಂದ್ರೆ ಆದಷ್ಟು ಮಟ್ಟಿಗೆ ಇಲ್ಲಿ ನೋಡಿ, ಇದು ನಮ್ಮ ಇವೇ ಮಾತ್ರೆಗಳು, ಮಾತ್ರೆ ಎಲ್ಲ ಯಾವ ಈ ಮಾತ್ರೆ, ಇದು ಮಾತ್ರೆ ಏನಪ್ಪಾ ಅಂತಂದ್ರೆ ಇದು ಕಬ್ಬಿಣಾಂಶ ಮಾತ್ರೆ ಅಂತ ಕರಿತೀವಿ. ಇದು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಇದಾವೆ. ಇದೇ ಹೊರಗಡೆ ನಿಮಗೆ ಎರಡು ಸಾವಿರ ರೂಪಾಯಿ ತಗೋತಾರೆ ಈ ಮಾತ್ರೆ ನಿಮ್ಗ. ಸೊ ಅದಕ್ಕಾಗಿ ನಾವೇನಪ್ಪ ಅಂತಂದ್ರೆ ದಯವಿಟ್ಟು ಈ ಮಾತ್ರೆ ತೆಗೆದುಕೊಂಡು ಎಷ್ಟೋ ಬಡ ಜನರು, ಗರ್ಭಿಣಿಯರು ಜೀವಗಳು ಉಳಿಸ್ಕೊಳ್ಕತ್ತಾರ, ರಕ್ತ ಹೆಚ್ಚು ಉತ್ಪತ್ತಿ ಮಾಡ್ಕೊಳ್ಕತ್ತಾರ. ಇದು ನಿಮ್ಮ ಮನ್ಗೊಳದಾಗ ಹೇಳ್ರಿ. ಅದಕ್ಕಾಗಿ ಜೊತೆಗೆ ಏನಪ್ಪಾ ಅಂತ ಇನ್ನೊಂದು ನಮ್ಮ ಸರ್ಕಾರ ಆಸ್ಪತ್ರೆಯಲ್ಲಿ ವಿಶೇಷವಾಗಿ ನಾವೇನಪ್ಪ ಅಂತಂದ್ರೆ ಈ ಜಿಂಕ್ ಓ ಆರ್ ಎಸ್ ಕಾರ್ಯಕ್ರಮ ಮಾಡ್ತಾ ಇರ್ತೇವೆ ನಾವು. ಅಂದ್ರ ಅತಿಸಾರ ಭೇದಿ ತಡೆಗಟ್ಟೋದು. ಈಗ ಓ ಆರ್ ಎಸ್ ಪೊಟ್ಟಣ ಇದು ಎದ್ರ ಸಲುವಾಗಿ ಅಪ್ಪ ಅಂತಂದ್ರ ಕೂಸಿಗೆ ಏನಾಗ್ತಾ ಹೇಳ್ರಿ, ಬೇದಿ ಆಗ್ತಾ ಇರ್ತದ. ಇದು ಒಂದ್ ಸಲೈನ್ ಬಟ್ಲಿಗೆ ಒಂದು ಪುಡಿ ಸಮಾನ. ಈಗ ನೀವು ಸಲೈನ್ ಹಚ್ಚಿರಿ ಸಲೈನ್ ಹಚ್ಚಿರಿ ಅಂತಂದ್ರಲ್ಲ, ಇದೇ ಆ ಒಂದು ಆರೆಲ್ಲ ಸಲೈನ್ ಅಂತ ಇರ್ತಲ್ಲ, ಅದ್ರಾಗ ಇದೇ ಸೇಮ್ ಎಲ್ಲಾ ಔಷಧಿ ಸೇಮ್ ಇರ್ತದೆ. ಒಂದ್ ಲೀಟರ್ ನೀರಿಗೆ ನಾವು ಕೈಗಳನ್ನ ಸ್ವಚ್ಛ ತೊಳ್ಕೊಬೇಕು, ಪಾತ್ರೆ ಸ್ವಚ್ಛ ತೊಳ್ಕೊಬೇಕು. ಆಮ್ಯಾಗ ಏನಪ್ಪಾ ಅಂತಂದ್ರೆ ನೀರನ್ನ ಕಳಕಳ ಕುದಿಸಿರ್ಬೇಕು. ಒಂದ್ ಲೀಟರ್ ನೀರು, ಆ ನೀರನ್ನ ನಾವು ಕಳಕಳ ಕುದಿಸಿದ ಬಳಿಕ ಅದು ಆರ್ಬೇಕು. ಆರದ ಬಳಿಕ ಏನಪ್ಪಾ ಅಂತಂದ್ರೆ ಇದು ಪೂರ್ಣ ಪ್ರಮಾಣದಾಗ ಹಾಕಿ ಕಲ್ಕಿಸ್ಬೇಕು. ಕಲ್ಕಿಸಿದ ನಂತರ ನಾವೇನಪ್ಪಾ ಅಂತಂದ್ರ ಅದ್ರ ಇಪ್ಪತ್ನಾಲ್ಕು ಗಂಟೆ ಯೂಸ್ ಮಾಡ್ಬೇಕು. ಇದು ಯಾರಿಗೆ ಅತಿಸಾರ ಭೇದಿ ಅಂದ್ರೆ ಭೇದಿ ಭೇದಿಯಾಗಿ ವಾಂತಿಯಾಗಿ ಮಗು ಸಾಯುವಂತ ಸಂಭವ ಇರ್ತದ. ಸೊ ಅದಕ್ಕಾಗಿ ಅತಿಸಾರ ಭೇದಿ ಆಗ್ಲಾರ್ದಂಗ ಮತ್ತು ದವಾಖಾನಿಗೆ ಹೋಗೋ ತನಕ ಜೀವ ಬದುಕಿಸೋ ಸಲುವಾಗಿ ಇದು ಓ ಆರ್ ಎಸ್ ಪೊಟ್ಟಣ ಇರ್ತದ. ಇದು ನಮ್ಮ ಕಡೆ ಇರ್ಲಿಲ್ಲಪ್ಪ ಅಂತಂದ್ರೆ ಕೊನೆಗೆ ನಾವು ಎಚ್ ಎಫ್ ಅಂತೇಳಿ ಮನೆಯಲ್ಲಿ ಸಿಗ್ತಕ್ಕಂಥ ಪಾನಕ ದ್ರವ. ಹಿಂದೆಲ್ಲ ಹಿರಿಯರು ಯಾರು ಬ್ಯಾಸಿಗೆದಿಂದ ಮನೆಗೆ ಬೀಗರು ಬಂದ್ರಪ್ಪ ಅಂತಂದ್ರೆ ಶರಬತ್ ಮಾಡ್ಕೊಡ್ತಿದ್ರು. ಆ ಒಂದಿಷ್ಟು ಒಂದ್ ಚಮಚ ಸಕ್ಕರೆ, ಒಂದು ಚುಟುಕಿಯಷ್ಟು ಉಪ್ಪ, ಒಂದು ಎಷ್ಟು ನಿಂಬೆಹಣ್ಣು ಈ ಈ ರೀತಿ ಹಾಕಿ ಅದೊಂದು ನಾವು ಪಾನಕ ಮಾಡಿ ಕುಡಿಸೋ ಮೂಲಕ ಏನಪ್ಪಾ ಅಂತಂದ್ರ ಒಂದು ಜೀವವನ್ನು ಕಾಪಾಡ್ತಿದ್ರು. ಸೊ ಅದಕ್ಕಾಗಿ ನಾವೇನಪ್ಪಾ ಅಂತಂದ್ರ ಈ ಒಂದು ಅತಿಸಾರ ಭೇದಿ ಪಾರ್ಕ್ ಕಾರ್ಯಕ್ರಮದ ಜೊತೆಗೇನೆ ವಿಶೇಷವಾಗಿ ಇನ್ನೊಂದು ತಾಯಿದಿರ ನಿಮ್ಮ ಒಂದು ಈ ಮಗು ಜನಿಸಿದ ತಕ್ಷಣ ನಾವು ಏನ್ ಮಾಡ್ತೀವಪ್ಪ ಅಂತ ಎದೆ ಹಾಲು ಕುಡ್ಸಂಗಿಲ್ಲ. ಎಷ್ಟೋ ಜನ ತಾಯಿದಿರು ಗಿಣ್ಣದ ಹಾಲ, ಗಿಪ್ಪದ ಹಾಲ, ಗಟ್ಟಿ ಹಾಲ ಹಾಲೇ ಕುಡ್ಸಂಗಿಲ್ಲ. ಯಾಕೆ ಹಾಲು ಕುಡ್ಸಲ್ಲಪ್ಪ ಅಂತಂದ್ರ ಹೊಟ್ಟಿ ಇಬ್ರ ಆಯ್ತಂದ್ರೆ ಹ್ಯಾಂಗ, ಕೂಸಿಗೆ ಗಟ್ಟಿ ಹಾಲು ಕುಡಿಸಬಾರ್ದು, ಏನೇನಾದ್ರೆ ಹ್ಯಾಂಗ ಅನ್ನೋದೊಂದು ತಪ್ಪು ಕಲ್ಪನೆ ಅದ. ದಯವಿಟ್ಟು ಅದಕ್ಕೆ ಏನಪ್ಪಾ ಅಂತಂದ್ರ ಎದೆ ಹಾಲು ಕುಡ್ಸೋದ್ರಿಂದ ಉದ್ದೇಶ ಏನಪ್ಪಾ ಅಂತಂದ್ರ ಶಿವ ಒಂಬತ್ತು ತಿಂಗಳು ಒಂಬತ್ತು ದಿವಸ ತಾಯಿ ಎದೆಯಲ್ಲಿ ಆಶೀರ್ವಾದ ಮಾಡಿರ್ತಾನ. ಸೊ ಅದಕ್ಕಾಗಿ ಏನಪ್ಪಾ ಅಂತಂದ್ರ ತಾವು ಯಾರಾದ್ರೂ ಎದೆ ಹಾಲು ಚೆಲ್ಲಿದ್ರಪ್ಪ ಅಂತಂದ್ರ ಆಶೀರ್ವಾದ ಚೆಲ್ದಂಗ. ಸೊ ಅದಕ್ಕಾಗಿ ದಯವಿಟ್ಟು ಏನಪ್ಪಾ ಅಂತಂದ್ರ ಆ ದೇವಿ ಆಶೀರ್ವಾದ ಆಗಿರ್ತದ, ದೇವರ ಆಶೀರ್ವಾದ ಆಗಿರ್ತದ. ಆ ಹಾಲು ಚೆಲ್ಲಕ್ ಹೋಗ್ಬೇಡ್ರಿ. ಗಿಣ್ಣದ ಹಾಲ, ಹಳದಿ ಹಾಲ, ಗಿಪ್ಪದ ಹಾಲ, ಗಟ್ಟಿ ಹಾಲ, ಅದು ಶಿವನ ಆಶೀರ್ವಾದ ಇರ್ತದ. ಒಂಬತ್ತು ತಿಂಗಳು ಒಂಬತ್ತು ದಿವಸ ಶಿವ ಆಶೀರ್ವಾದ ಮಾಡಿರ್ತಾನ. ಆ ಮಗುವಿಗೆ ಒಂದು ಆರೋಗ್ಯಕರವಾಗಿರ್ತಕ್ಕಂಥದ್ದು ಆಗಿರ್ತದ. ಸೊ ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಹೊರ ಜಗತ್ತಿಗೆ ಬಂದಾಗ ಅದೇ ಹಾಲು ಆ ಮಗುವಿಗೆ ಬೇಕಾಗ್ತದ. ಸೊ ಅದಕ್ಕಾಗಿ ತಾಯಿ ಎದೆ ಹಾಲ ಬಹಳ ಶ್ರೇಷ್ಠ ಇರ್ತದ. ಮಗು ಜನಿಸಿದ ಒಂದು ತಾಸು ಹಿಡ್ಕೊಂಡು ಆರು ತಿಂಗಳ ತನಕ ನಿರಂತರವಾಗಿ ತಾಯಿ ಅದೇ ಯಾವ ತಾಯಿ ಕುಡಿಸ್ತಾಳ ನಿಜವಾಗ್ಲೂ ಈ ಭೂಮಿ ಮ್ಯಾಗ ಆ ತಾಯಿ. ಆಮೇಲೆ ಯಾವ ತಾಯಿ ಹಾಲು ಕುಡ್ಸಂಗಿಲ್ಲ, ಮೊದಲನೇ ವೈರಿ ಯಾರಪ್ಪ ಈ ಭೂಮಿ ಮ್ಯಾಗ ಅಂದ್ರ ಯಾವ ತಾಯಿ ತನ್ನ ಮಗುವಿಗೆ ಎದೆ ಹಾಲು ಕುಡ್ಸಂಗಿಲ್ಲ ಅದೇ ತಾಯಿನೇ ಮೊದಲನೇ ವೈರಿ. ಸೊ ಇದಕ್ಕೆ ಸಂಬಂಧಪಟ್ಟ ಒಂದು ಸಣ್ಣ ಕತಿ ಬರ್ತದ. ಶಿವಾಜಿ ಮಹಾರಾಜ ಈಗ ದಿ ಒಂದು ಕತಿ ಅದು. ಈಗ ಅಂಬಾ ಭವಾನಿ ಪ್ರತ್ಯಕ್ಷ ಆಗಿ ಶಿವಾಜಿ ಮಹಾರಾಜ ಒಂದು ಖಡಕ್ ಕೊಟ್ಟಳಂತ. ಸೊ ಎಲ್ಲೊಂದ್ ಕಡೆ ಕತಿ ಅಂಬಾ ಭವಾನಿ ಸಾರಾಂಶದಾಗಲೂ ಬರ್ತದ, ಶಿವಾಜಿ ಮಹಾರಾಜ ಚರಿತ್ರೆದಾಗಲೂ ಬರ್ತದ. ಈ ಒಂದು ಏನಂದ್ರ ಶಿವಾಜಿ ಮಹಾರಾಜ್ ಏನ್ ಮಾಡ್ತಪ್ಪ ಅಂತ ಯುದ್ಧ ಮಾಡ್ತಿದ್ದ. ಯುದ್ಧ ಹೆಂಗ್ ಮಾಡ್ತಿದ್ದಪ್ಪ ಅಂತ ಎಲ್ಲಾ ಇಲ್ಲಿ ಯಾವ ದಿಕ್ಕಿಗೆ ಹೋಗ್ತಾನ ಅಲ್ಲೆಲ್ಲ ಅವತ್ತು ಯುದ್ಧ ಮಾಡ್ಕೊಂಡು ಗೆದ್ದು ಬರ್ತಿರ್ತ. ಆದ್ರ ಅವನಿಗೆ ಯುದ್ಧ ಮಾಡಕ್ಕಿಂತ ಮೊದಲ ಎದಿ ಝಲ್ ಹತ್ತಿತ್ತ. ಅಮ್ಮ ಅವನ್ ತಾಯಿ ಜೀಜಾಬಾಯಿ ಕೇಳ್ತಾನ, ಅಮ್ಮ ನಾ ಯುದ್ಧ ಮಾಡ್ಕೊಂಡ್ ಬರ್ತೀನಿ ಖರೆ, ಗೆದ್ಕೊಂಡ್ ಬಂದೀನಿ, ಯುದ್ಧ ಮಾಡಕ್ ನಿಂತೇಳಿ ಎದಿ ಝಲ್ ಹತ್ತದ ಯಾಕೆ ತಾಯಿ? ಅವಾಗ ಅವ್ರು ಹೇಳ್ತಾರ, ಏನ್ ಹೇಳ್ತಾರಪ್ಪ ಅಂತಂದ್ರ ಆ ಸಂದರ್ಭದಾಗ ಏನಪ್ಪಾ ಅಂತಂದ್ರ ತಾಯಿ ಹೇಳ್ತಾಳ, ಮಗ ನೀನು ಸಣ್ಣ ಪಾಪು ಇದ್ದಾಗ ಅರಮನೆಯಲ್ಲಿ ನಿನಗೆ ಹಾಕಿ ನಾನು ಒಳಗಡೆ ಹೋಗಿ ಬರೋಷ್ಟ್ರಿಗೆ ದಾಸಿ ಇದ್ದಕ್ಕೆ ನೀ ಅಳದು ನೋಡಿ ಎದೆ ಹಾಲು ಕುಡಿಸಿದ್ರು, ಆ ಒಂದು ಏನು ಆ ಟೈಮ್ನಾಗ ಕುಡ್ಸಳ ಅದಕ್ಕೆ ನೀ ಎದೆ ಹಾಲು ಜಲ್ ಹತ್ತದ ಅಂತ ನೋಡಿ. ಒಂದು ದಾಸಿಗೆ ನಡುಕು ಭಯ ಬಹಳ ಇರ್ತದ. ಆ ಲೆಕ್ಕನಾಗ ಆ ಮಗುವಿಗೆ ಶಿವಾಜಿ ಮಹಾರಾಜ ಅಲ್ಲಿ ಆಗ್ಯದ ಪರಿಣಾಮ. ಅಂದ್ರೆ ತಾಯಿ ಎದೆ ಹಾಲು ಮಹತ್ವ ಎಷ್ಟದ ಅನ್ನೋದು. ಸೊ ಅದಕ್ಕಾಗಿ ದಯವಿಟ್ಟು ತಾಯಿ ಎದೆ ಹಾಲು ಕುಡ್ಸೋದು ಕೇಳ್ರಿ. ಆಮ್ಯಾಗ ಏನು ಹಾಕ್ಲಿಕ್ಕೆ ಹೋಗ್ಬೇಡಿ. ಪಿಂಕು ಗ್ರೈಪ್ ವಾಟರ್ ಹಾಕದ, ಆಮೇಲೆ ಟಾನಿಕ್ ಬಾಟ್ಲಿ ಹಾಕದ, ಬೇರೆ ಏನೇ ಹಾಕದ, ದಯವಿಟ್ಟು ಯಾವುದೇ ಕಾರಣಕ್ಕೆ ಏನೂ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ತಮ್ಮ ಒಂದು ಎದೆ ಹಾಲು ಕುಡಿಸೋದ್ರ ಜೊತೆಗೆ ಮಗುವಿನ ಆರೋಗ್ಯವನ್ನು ಕಾಪಾಡೋದು. ಆರು ತಿಂಗಳ ನಂತರ ಪೂರಕ ಆಹಾರ ಹಾಕ್ಬೇಕು. ಆರು ತಿಂಗಳ ನಂತರ ನಾವು ಏನು ಪೂರಕ ಆಹಾರ ಸಾಮಾನ್ಯವಾಗಿ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ತಮ್ಗೆಲ್ಲ ಹೇಳ್ಕೊಡ್ತಾರ. ಆಮ್ಯಾಗ ಇಲ್ಲಿ ಉದಾಹರಣೆಗೆ ಹೇಳ್ತೀನಿ ನಿಮ್ಗೆ, ಇಲ್ಲಿ ಪುಷ್ಟಿ ಅದ ನೋಡಿ, ಈ ಪುಷ್ಟಿ ಅದ ಇದೇನು ಆ ನೀವು ಇದು ಮಕ್ಕಳಿಗೆ ಪುಷ್ಟಿ ಕೊಡೋದಿದೆ ಇದೆ. ಹಾ, ಈಗ ಇದು ಪುಷ್ಟಿ ಅದ. ಇದು ಸುಮಾರು ಇಪ್ಪತ್ತೊಂದು ಧಾನ್ಯಗಳು ಮಾಡಿ ಹಾಕಿರ್ತಾರ, ನಮ್ಗೆ ಯಾರಿಗೂ ಗೊತ್ತಿರಂಗಿಲ್ಲ. ಇದ್ರಾಗ ನೋಡಿ ರಾಗಿ, ಜೋಳ, ಆಮೇಲೆ ಹೆಸರು ಕಾಳ, ಇವೆಲ್ಲ ಏನ್ ಮಾಡ್ತಾರ, ತೊಳಿತಾರ, ನೆರಳಾಗ ಒಣಗಿಸ್ತಾರ, ಅಲ್ಲಿಂದ ಬೀಸ್ತಾರ, ಇದು ಈ ರೀತಿ ಪ್ಯಾಕ್ ಮಾಡಿ ಕಳಿಸ್ತಾರ. ಇದು ಬಹಳ ಶಕ್ತಿ ಇರ್ತಿರ್ತದ. ನಾವ್ ಏನ್ ಮಾಡ್ತೇವು, ಅಂಗನವಾಡಿ ಕೊಟ್ಟವ ಹುಳ ಆಗ್ಯಾವ, ಏ ಒಯ್ದು ಒಗಿ ಆ ಕಡೆ. ಮಕ್ಕಳಿಗೆ ಏನದ ಮಾರಿ ತುಂಬ ಹಚ್ಕೊಂಡು ಆಟ ಆಡಿ ಅಂಗಳದಾಗೆ ಚೆಲ್ತಾವ, ಮನ್ಯಾಗ ಚೆಲ್ತಾವ. ಇಲ್ಲಾಂದ್ರೆ ಕೋಳಿ ಫುಡ್ ಮಾಡೋದು, ಕೋಳಿಗೆರೆ ಕೊಡೋದು, ದನಗಳಿಗೆರೆ ಕೊಡೋದು. ಅವು ಕೋಳಿ ದನ ದಪ್ಪು ಟಾವ್ ಆತಾವ, ಮಕ್ಕಳು ನೋಡೋದು ಶಾರ್ಟ್ ಆತಾವ. ಸೊ ಅದಕ್ಕಾಗಿ ದಯವಿಟ್ಟು ಈಗ ಬೇರೆ ಯಾರು ಅಲ್ಲ, ನಾನೇ ತಿಂತೀನಿ ಇದು. ನಮ್ಮ ಮನ್ಯಾಗ ನಾನು ಅಂಗನವಾಡಿ ಟೀಚರ್ಸ್ ಹೇಳೋದು ಉದ್ದೇಶ ಏನಪ್ಪಾ ಅಂತಂದ್ರ, ಇದು ಇಷ್ಟೇ ಒಂದು ಉಂಡಿ ದಿನ ತಿಂದು ನೋಡ್ರಿ ನೀವು ಎಷ್ಟು ಪೌಷ್ಟಿಕಾರ ಇರ್ತದ. ಸೊ ಅದಕ್ಕಾಗಿ ಇದು ಪುಷ್ಟಿ ತಿನ್ರಿ. ಜೊತೆಗೆ ಏನಪ್ಪಾ ಅಂತಂದ್ರ ಈ ನಮ್ಮ ಅಂಗನವಾಡಿಯಲ್ಲಿ ಏನೇ ಕೊಡಲಕ್ಕ ತಾವು ಅದು ಏನಪ್ಪಾ ಅಂತಂದ್ರ ಆ ಈಗ ಉದಾಹರಣೆಗೆ ನಮ್ಮ ಈಗ ತಿನ್ನುವ ಆಹಾರದ ಉಪ್ಪು, ಉಪ್ಪು ಏನಂದ್ರೆ ಅಯೋಡಿನ್ ಅಂಶ ಇರ್ಬೇಕು. ಉಪ್ಪಿನಲ್ಲಿ ಸೂರ್ಯನ ಚಿನ್ನ ಪಾಕೆಟ್ ಇರ್ತಕ್ಕಂಥ ಉಪ್ಪನ್ನು ಬಳಕೆ ಮಾಡ್ರಿ. ಸೊ ಅದಕ್ಕಾಗಿ ದಯವಿಟ್ಟು ಆ ತಾವೆಲ್ಲ ಈ ಬೆಲ್ಲ ಹಾಕ್ರಿ ಇದ್ರ ಜೊತೆಗೆ. ಆಯ್ತು, ಒಂದ್ ಸೆಕೆಂಡ್. ಸೊ ಇಲ್ಲಿ ತನಕ ಬಂದು ತಾವೆಲ್ಲ ಬಹಳಷ್ಟು ಆ ಶಾಂತ ರೀತಿಯಿಂದ, ಏ ಎಲ್ಲರೂ ಈ ಕಡೆ ಬ ಬರ್ರಿ, ಈ ಕಡೆ ಬರ್ರಿ. ಆಯ್ತು.
ಬಾರಮ್ಮ ನೀನು ಒಂಚೂರು ಸ್ವಲ್ಪ ಸರಿ ಇಲ್ಲಿ ನಿಂದ್ರು. ಸ್ವಲ್ಪ ಸ್ವಲ್ಪ ಜರ ಸರಿ ಜರ ಸರಿ ಜರ ಸರಿ ಜರ ಸರಿ ಹಿಂಗೆ.
ಆ ಕಡೆ ಮುಂದೆ ಬಾಕಿ ಹಿಂದಿನ ಕಾನ್ಸೆಪ್ಟ್ ಬರ್ರಿ.
ಹಾ, ಸ್ವಲ್ಪ ಸರಿ. ಹಾ, ವೆರಿ ಗುಡ್.
ಜನ
ಬಾರಮ್ಮ, ಟೀಚರ್ ಬರಿಲ್ಲ. ಹಾ,
ಬರ್ರಿ.
ವೆರಿ ಗುಡ್, thanks. ಇವತ್ತಿನ ಒಂದು ಕಾರ್ಯಕ್ರಮ ಬಹಳ ಸಕ್ಸಸ್ ಆಯ್ತು, ಯಶಸ್ವಿ ಆಯ್ತು. ವಿಶೇಷವಾಗಿ ನಮ್ಮ ಬಿರಾದರ್ ಸರ್, ನಮ್ಮ ಆತ್ಮೀಯರು ಬಹಳಷ್ಟು ಸಮಾಜ ಚಿಂತನೆ ಇಟ್ಕೊಂಡು ಅವ್ರ ಸೇವೆ ಅದ, ಅವ್ರಿಗೆ ನಾನು ವಿಶೇಷವಾಗಿ ಧನ್ಯವಾದ ಹೇಳ್ತೀನಿ. ಜೊತೆಗೆ ನಮ್ಮ ಸಿರ್ಸರ್ ಸರ್ ಕೂಡ ಸಾಮಾಜಿಕ ಕಳಕಳಿ ಎಂದು ಇಟ್ಕೊಂಡು ಏನೋ ಒಂದು ಕಾರ್ಯಕ್ರಮ ನಡೀತದೆ ಅಂತೇಳಿ ಅವ್ರು ಕೂಡ ಬಂದ್ರು, ಅವರಿಗೆ ಧನ್ಯವಾದ ಹೇಳ್ತೀನಿ. ಇದೆಲ್ಲಕ್ಕಿಂತ ಮುಂಚಿತವಾಗಿ ನಮ್ಮ ಗೋಶಾಳ ಸರ್ಗೆ ಮತ್ತು ನಮ್ಮ ಅಂತಲ್ಗೆ ಬ್ರದರ್ಗೆ ಹಾಗೂ ನಮ್ಮ ಕಲ್ಮನ್ ಸಿಸ್ಟರ್ ಆಶಾ, ನನ್ನ ಎಲ್ಲಾ ಅಂಗನವಾಡಿ ಕಾರ್ಯಕರ್ತರು ನೀವೆಲ್ಲರೂ ಕೂಡಿ ಕಷ್ಟಪಟ್ಟು ಈ ಕಾರ್ಯಕ್ರಮ ಮಾಡಿರಿ. ತಮ್ಮೆಲ್ಲರಿಗೆ ಧನ್ಯವಾದಗಳು. ಓಕೆ.